AgriBrand YouTube ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲ ಭೀಕರ ಬರಗಾಲ ಅನುಭವಿಸಿದಾಗ ನಮ್ಗೆ ಪ್ರಮುಖ ಸಮಸ್ಯೆ ಕಾಡಿದ್ದೇನಪ್ಪ ಅಂತಂದ್ರೆ ನಮ್ಮ ಹೊಲದಲ್ಲಿ ಬೆಳೆ ಸಮೀಕ್ಷೆ, ನಾವು ಬೆಳೆದಂಥ ಬೆಳೆನೇ ನಾವು ಬೆಳೆ ಸಮೀಕ್ಷೆ ಮಾಡ್ಕೋಬೇಕಾದ ಪರಿಸ್ಥಿತಿ ಬ ನಾವು ತಪ್ಪಿದ್ದರಿಂದ ನಮ್ಗೆ ಎಷ್ಟೋ ಜನಕ್ಕೆ ಬೆಳೆ ವಿಮೆ ಬರೋದಾಗಲಿ, ಬೆಳೆ ಹಾನಿ ಬರೋದಾಗಲಿ ಎಷ್ಟೋ ಜನಕ್ಕೆ ಬಂದಿಲ್ಲ. ಆ ತಪ್ಪನ್ನು ಈ ಸಲ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಾಡೋದು ಬೇಡ ಅಂತ ಹೇಳೋಕ್ಕೆ ನಾನು ಈ ಸ ಇವು ಹಿಂದಿನಿಂದ ನಮ್ಮ ಗೃಹ ಸರ್ಕಾರ ರೈತರಿಗಾಗಿ ಒಂದು ಬೆಳೆ ರೈತರ ಬೆಳೆ ಅಪ್ಲೋಡ್ ಮಾಡುವಂಥ ಆ್ಯಪನ್ನು ಬಿಡುಗಡೆ ಮಾಡಿದ್ದಾರೆ. ಅದನ್ನು ಯಾವ ಥರ ನಾವು ಡೌನ್ಲೋಡ್ ಮಾಡ್ಕೋಬೇಕು ನಾವು ಫೋನ್ ಮುಖಾಂತರ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಇದರ ಬಗ್ಗೆ ನಿಮ್ಗೆ ಒಂದಿಷ್ಟು ಮಾಹಿತಿನ ಕೊಡ್ತೀನಿ. ಸರ್ಕಾರ ಘನ ಸರ್ಕಾರದ ಉದ್ದೇಶ ಏನಪ್ಪ ಅಂದ್ರೆ ನಮ್ಮ ರೈತರಿಗೆ ಯಾವುದೇ ರೀತಿಗೆ ತೊಂದರೆ ಆಗಬಾರ್ದು, ಅವರಿಗೆಲ್ಲ ಬೆಳೆ ಹಾನಿ ಆಗಲಿ, ಬೆಳೆ ವಿಮೆ ಆಗಲಿ, ಒಂದು ಸರ್ಕಾರ ಕೊಡುವಂಥ ಯಾವುದೇ ಆದ್ರೂ ಅವ್ರಿಗೆ ಸಿಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಆ್ಯಪನ್ನು ಸರ್ಕಾರ ಬಿಡ್ತು. ಅದಕ್ಕಿಂತ ಮುಂಚೆ ಏನಾಗ್ತಿತ್ತು ಅಂದ್ರೆ ಖಾಸಗಿ ನಿವಾಸಿಗಳಂತ ಪಿ ಆರ್ಗಳಂತ ಅವರು ಬೆಳೆ ಸರ್ವೆ ಮಾಡ್ಕೊತಿದ್ರು. ಅವ್ರು ಮಾಡಿದ್ದ ಸರ್ವೆ ಫೈನಲ್ ಆಗ್ತಿತ್ತು, ಬೆಳೆ ಸಮೀಕ್ಷೆ ಫೈನಲ್ ಆಗ್ತಿತ್ತು. ಈಗ ಆ ಥರ ಬೇಡ, ರೈತರ ತಮ್ಮಲ್ಲ ತಮ್ಮ ಬೆಳೆ ಅಂತೇಳಿ ಸಮೀಕ್ಷೆ ಮಾಡ್ಕೊಳ್ಳಿ, ಅವರು ತಮ್ಮ ಹೊಲನ ತಾವು ನಿಖರವಾಗಿ ಮಾಡ್ಕೊಳ್ಳಿ ಅಂದ್ರೆ ನಮ್ಗೆ ಯಾವುದೇ ಸಮಸ್ಯೆ ಇಲ್ಲ ಅಂತಂತ ಹೇಳಿ ಅವರು ಇದು ಮಾಡಿದ್ರು. ಹಿಂಗಾಗಿ ನಾ ಏನು ಈಗ ಏನು ಹೇಳ್ತೀನಿ ಅಂದ್ರೆ ನಮ್ಮ ಮೊಬೈಲ್ ಮುಖಾಂತರ ಬೆಳೆ ಸಮೀಕ್ಷೆ ಯಾವ ಥರ ಮಾಡ್ಕೋಬೋದು ಅಂತ ನಾನು ಹೇಳ್ತೀನಿ. ಈ ಥರ ನಾವೇಂತ ಪ್ಲೇಸ್ಟೋರಿಗೆ ಹೋಗ್ಬೇಕು. ಪ್ಲೇಸ್ಟೋರಿಗೆ ಹೋದ ನಂತರ ಅಲ್ಲಿ ಮುಂಗಾರು ಬೆಳೆ ಸಮೀಕ್ಷೆ ಅಂತ ನಾವು ಟೈಪ್ ಮಾಡಬೇಕಾಗುತ್ತೆ. ಆ ಟೈಪ್ ಮಾಡಿದ ನಂತರ ನಾವೇನು ಮಾಡುತ್ತೆ, ಅಲ್ಲಿ ಮುಂಗಾರು ಬೆಳೆ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಅಂತ ಬರುತ್ತೆ. ಮುಂಗಾರು ರೈತರ ಬೆಳೆ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಬರುತ್ತೆ. ಈ ಸರಿ ಈ ಸಮೀಕ್ಷೆದು ಒಂದು ವಿಶೇಷ ಅಂತ ಹೇಳ್ತೀನಿ. ಏನಪ್ಪ ಅಂತಂದ್ರೆ ಇದೊಂದು ವಿಶೇಷ ಐತೆ. ಆ ವಿಶೇಷ ಹೇಳೋದಕ್ಕಿಂತ ಮುಂಚೆ ನೀವೇ ಮಾಡಬೇಕು, ನಮ್ಮ ಚಾನಲ್ ಯಾರೋ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಯಾಕೆ ಅಂತ ಹೇಳ್ತೀನಿ, ಇನ್ನೊಬ್ರಿಗೆ ಇದರ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಇಲ್ಲೇ ನಾವು ಪ್ರಮುಖವಾದ ಸಮಾಧಾನ ಒಂದು ಹೇಳ್ತಾ ಇರೋದು. ಅದು ಏನಪ್ಪ ಅಂತಂದ್ರೆ ಮುಂಗಾರು ಬೆಳೆ ರೈತರ ಸಮೀಕ್ಷೆ ಅಪ್ಲೋ ಇದು ಏನು ಮಾಡ್ತೀವಿ, ಮಾಡ್ಕೊಂಡ್ಮೇಲೆ ನಾವು ಹೋಗ್ತೀವಿ. ಹೋಗಿಂದ ಇಲ್ಲಿ ಏನಾಗುತ್ತೆ, ಓಪನ್ ಮಾಡ್ಕೊಂತೀವಿ. ಓಪನ್ ಮಾಡಿಂದ ಇಂಟ್ರೆಸ್ಟಿಂಗ್ ಅಂದ್ರೆ ಇಲ್ಲೇ ಇರೋದು ನಿಮ್ಗೆ ಏನು ಹೇಳ್ತಾ ಇದ್ದಾನೆ ಅಂತಂತಂದ್ರೆ ಈ ಕೆ ವೈ ಸಿ ಆಧಾರ ದೃಢೀಕರಣ ಮಾಡೋಕ್ಕಾಗುತ್ತೆ. ಅಂದಾಗ ನಾವು ಯಾವ್ದಾದ್ರು ಈ ಕೆ ವೈ ಸಿ ಅಂತಂದ್ರೆ ನಮ್ದು ಆಧಾರ್ ನಂಬರ್ ಹಾಕ್ಬೇಕಾಗುತ್ತೆ. ಆಧಾರ್ ನಂಬರ್ ಹಾಕಿದ ನಂತರ ಅಲ್ಲಿ ಏನಿರುತ್ತೆ, ಈ ಥರ ಇರುತ್ತೆ. ನಾವು ಅಲ್ಲಿ ಒ ಟಿ ಪಿ ಬರುತ್ತೆ. ಆದ್ರೆ ನಾನು ಇಲ್ಲಿ ಆಧಾರ್ ನಂಬರ್ ಹಾಕಿ ನಾನು ನಿಮ್ಗೆ ತೋರಿಸಿದ್ದೆ. ಇತ್ತೀಚೆಗೆ ನಿಮಗೂ ಗೊತ್ತಿದೆ ಸಮಸ್ಯೆ ಏನಪ್ಪ ಅಂತಂದ್ರೆ ಸಾಕಷ್ಟು ಹ್ಯಾಕರ್ಸ್ ನಮಗೆ ಸಮಸ್ಯೆ ಕೊಡ್ತಾರೆ. ಹಾಗಾಗಿ ನಾನೇನು ಮಾಡಿದೆ, ನನ್ನ ಆಧಾರ್ ನಂಬರ್ ಹಾಕ್ಲಾರ್ದಂಗೆ ಮಾಹಿತಿ ಕೊಡಕತ್ತೀನಿ. ಯಾವತ್ತೂ ನಮ್ಮನ್ನು ನಮ್ಮ ನಮ್ಮ ಏನೇನು ಡಾಕ್ಯುಮೆಂಟ್ಸ್ ನಾವು ಹೊರಗೆ ಬಿಡಬಾರ್ದು, ಆ ಉದ್ದೇಶಕ್ಕೆ ನಾನು ನಿಮಗೆ ಹೇಳಕತ್ತೀನಿ. ಇದು ಇನ್ನೊಂದು ವಿಶೇಷ ನಿಮ್ಗೆ ಹೇಳ್ಬೇಕಂತಂತ ಏನಂತಂದ್ರೆ, ಇಷ್ಟು ದಿವಸ ಏನಾಗುತ್ತೆ, ಒಂದೇ ಆ್ಯಪ್ನಲ್ಲಿ ಇಪ್ಪತ್ತು ಇಪ್ಪತ್ತೈದು ಜನ ರೈತರು ಮಾಡ್ತಿದ್ರು. ಆ ನಂತರ ತದನಂತರ ಏನಾಗ್ಬಿಡ್ತು, ಒಬ್ಬೊಬ್ಬ ರೈತರದ ಅಷ್ಟು ಐತಿ. ಆಮೇಲೆ ಇನ್ನೊಂದು ಏನು ಸಮಸ್ಯೆ ಆಗ್ಬಿಡುತ್ತೆ ಅಂದ್ರೆ ಎಲ್ಲ ರೈತರಿಗೂ ಆ ಇದು ಏನಾಗ್ತಿತ್ತು, ಇಲ್ಲಿ ಆಧಾರ್ ನಂಬರ್ ಹಾಕ್ಯಂತಿದ್ವಿ, ಒ ಟಿ ಪಿ ಬರ್ತಿತ್ತು. ಒ ಟಿ ಪಿ ಬಂದ ನಂತರ ನಾವೇನು ಮಾಡ್ತಿದ್ವಿ, ಆ್ಯಪ್ ಓಪನ್ ಆಗ್ಬಿಡ್ತೈತಿ. ಈ ಥರ ಆ್ಯಪ್ ಓಪನ್ ಆದ ಕೂಡಲೇ ಏನಾಗ್ತಿತ್ತು ಅಂದರೆ, ಅಲ್ಲಿ ನಮ್ಮದು ಮೊಬೈಲ್ ನಂಬರ್ ಹಾಕ್ತಿದ್ವಿ, ಯಾರಿಗೋ ಒ ಟಿ ಪಿ ಹೋಗ್ಬಿಡ್ತಿತ್ತು, ಅವ್ರ ನಂಬರಿಂದ ಒ ಟಿ ಪಿ ಯಾರಿಗೋ ಹೋಗ್ಬಿಡ್ತಿತ್ತು. ಈ ಸರಿ ಆ ಥರ ಇಲ್ಲ, ನಿಮ್ಮ ಮೊಬೈಲ್ ಈ ಸರಿ ಸರಿಯಾಗಿ ಹಾಕ್ರಿ. ಒಂದು ಸಾರಿ ನೀವು ನಂಬರ್ ಹಾಕಿ ಏನೋ ಒಂದು ನಂಬರ್ ಡ್ಯಾಶ್ ಡ್ಯಾಶ್ ಇದೇನೋ ಒಂದು ಹೇಳ್ತೀನಿ, ಆ ನಂಬರ್ ನೀವೇನೋ ತಪ್ಪು ಬರೆದ್ರೆ ಯಾರಿಗೋ ಹೋಗ್ಬಿಡುತ್ತೆ. ಹೀಗಾಗಿ ನೀವೇ ಮಾಡ್ರಿ, ಯಾವುದೇ ಕಾರಣಕ್ಕೂ ನೀವು ಫೋನ್ ನಂಬರ್ ಹಾಕುವಾಗ ಹುಷಾರಾಗ್ರಿ. ಆಮೇಲೆ ನಿಮ್ಮ ಫೋನ್ ನಂಬರ್ಗೆ ಇದು ಆ್ಯಪ್ ಓಪನ್ ಆಗುತ್ತೆ. ಆವಾಗ ಯಾರಿಗೂ ಒ ಟಿ ಪಿ ಆಗ್ಬಿಡ್ತೈತಿ, ಯಾರಿಗೋ ರಿಜಿಸ್ಟ್ರೇಷನ್ ಆಗೈತಿ, ನೀವು ಅಲ್ಲಿ ಕೇಳ್ರಿ ಅಂತ ಹೇಳ್ತೈತಲ್ಲ. ಈ ಸರಿ ಅದನ್ನ ಏನು ಕೇಳಂಗಿಲ್ಲ. ಇದೇ ಪ್ರಮುಖ. ನೀವೇ ಮಾಡೋಕೆ ಈ ಥರ ಮಾಡಿದಾಗ ನೀವು ಅಲ್ಲಿ ಮೊಬೈಲ್ ನಂಬರ್ ಹಾಕೊಂತೀರಿ, J G I S map download ಆಗುತ್ತೆ, ಆ ನಂತರ ಮಾಸ್ಟರ್ ಡೌನ್ಲೋಡ್ ಆಗುತ್ತೆ. ಹೀಗೆ ಸರ್ವೆ ನಂಬರ್ ಬರ್ತಾವೆ. ಸರ್ವೆ ನಂಬರ್ ನಾವು ಮುಟ್ಟಬೇಕಾಗುತ್ತೆ ಅಂದ್ರೆ ಅಲ್ಲಿ ಐತೆ ನೋಡ್ರಿ, ಅದನ್ನು ಮುಟ್ಟಿದಾಗ ನಮ್ದು ಏನು ಮಾಡುತ್ತೆ ಅಂದ್ರೆ ಅಲ್ಲಿ ನಾವು ಬೆಳೆ ಸಮೀಕ್ಷೆ ಹೋಗ್ತೀವಿ. ಅಲ್ಲಿ ನಾವು ಸಮೀಕ್ಷೆ ಹೋದಾಗ ಈ ಥರ ಇರುತ್ತೆ. ನಾವು ಈ ಥರ ಹೋದಾಗ ನಾವೇನು ಮಾಡ್ತೀವಿ, ಅಲ್ಲಿ ಮುಟ್ಟಿದಾಗ ಬೆಳೆ ಸರ್ವೆ ಮಾಡೋಕೆ ಹೋದ್ರೆ ನಿಮಗೆ ಅಂದ್ರೆ ಯಾಕ ಅಂತ ಹೇಳ್ತೀನಿ ನಾನು, ಎರಡು ಸ ಅಲ್ಲಿಂದ ನಾನು ಮನೇಲಿ ಕುಂತು ಸರ್ವೆ ಮಾಡ್ಲಿಕ್ಕತ್ತೀನಲ್ಲ, ಹಿಂಗಾಗಿ ಅಲ್ಲಿ ನಾವು ಸರ್ವೆ ಮಾಡೋಕ್ಕಾಗಲ್ಲ. ಅದು ದಯವಿಟ್ಟು ಏನು ಮಾಡೋಕೆ ನಾವು ಆ ಜಾಗದಾಗ ಹೋಗ್ಬೇಕಾಗುತ್ತೆ. ಇನ್ನೂ ಒಂದು ವಿಶೇಷ ಏನಪ್ಪ ಅಂತಂದ್ರೆ, ಅವಾಗ ಸರ್ವೆ ನಂಬರ್ ಒಂದು ಸರ್ವೆ ನಂಬರ್ನ ಹೋಗಿ ಅಂದ್ರೆ ಯಾರ ಯಾವುದೋ ಒಂದು ಮೂಲೆ ನಾವು ಫೋಟೋ ತೆಗಿಬೋದಿತ್ತು. ಈ ಸಾರಿ ಆ ಥರ ಇಲ್ಲ. ನಾವು ಯಾವ್ಯಾವ ಅಂದ್ರೆ ಒಂದು ಸರ್ವೆ ನಂಬರ್ ಏನೋ ಒಂದು ಅಂತ ಹೇಳ್ಕೊಡ್ರಿ, ಆ ಸರ್ವೆ ನಂಬರ್ ಐದು ಅದಾವ ಅಂತಾರೆ. ಒಂದು ಬಾರ್ ಒಂದು, ಒಂದು ಬಾರ್ ಎರಡು, ಒಂದು ಬಾರ್ ಮೂರು, ಒಂದು ಬಾರ್ ನಾಲ್ಕು ಈ ಥರ ಇದ್ದಾಗ ನಾವು ಅದು ಯಾವ ಇದ್ರಾಗಿದ್ದೀವಿ ಆ ಕ್ಷೇತ್ರದಾಗ ಇರ್ಬೇಕು. ಅದು ಮೂವತ್ತು ಮೀಟ್ರ್ ಒಳಗೆ ಇರ್ಬೇಕು. ಇಲ್ಲಪ್ಪ ಅಂದ್ರೆ ಬೆಳೆ ಸಮೀಕ್ಷೆ ಮಾಡಕ್ಕೆ ಬರೋದಿಲ್ಲ. ಹೀಗಾಗಿ ಇದೊಂದು ವಿಶೇಷ. ಮತ್ತು ನೀವು ಈ ಸರಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋವಾಗ ನಿಮ್ಮ ಮೊಬೈಲ್ ನಂಬರ್ ಹಾಕಿ ರಿಜಿಸ್ಟ್ರೇಷನ್ ಮಾಡ್ಕೊಡ್ರಿ. ಯಾರ್ದೋ ನಂಬರ್ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಕಾಯಂ ಅವ್ರಿಗೆ ಒ ಟಿ ಪಿ ಹೋಗುತ್ತೆ, ಅದನ್ನು ನೀವು ತಪ್ಪಿಸ್ಕೊಡ್ರಿ. ನೀವೇ ಮಾಡ್ಕೊಡ್ರಿ, ನಿಮ್ಮ ಮೊಬೈಲ್ ನಂಬರ್ಲೆ ನೀವು ಒ ಟಿ ಪಿ ತೊಗೊಳ್ರಿ. ಮತ್ತು ನಾನು ಆ ಈ ಆ್ಯಪ್ನಲ್ಲಿ ಹೋಗಿ ನಾನು ನಿಮ್ಗೆ ಒಂದು ತೋರಿಸ್ತೀನಿ, ಯಾಕಂದ್ರೆ ಆಲ್ರೆಡಿ ನಾನು ಡೌನ್ಲೋಡ್ ಮಾಡ್ಕೊಂಡೀನಿ. ಯಾವ ಥರ ಇರುತ್ತೆ ಯಾ ಆ್ಯಪ್ ಅಂತಂತ ನಾನು ತೋರಿಸ್ತೀನಿ. ಏನಪ್ಪ ಅಂತಂತಂದ್ರೆ ಈ ಥರ ನಾವು ಬ ಆ್ಯಪ್ ಹೆಂಗೆ ಬೆಳೆ ಸರ್ವೆ ಮಾಡ್ಕೋಬೇಕಂತ ನಾನು ನಾನು ತೋರಿಸ್ತೀನಿ. ಈ ಥರ ಓಪನ್ ಆಗುತ್ತೆ, ಹಿಂಗೆ ಬರುತ್ತೆ. ಹಿಂಗೆ ಬಂದಾಗ ಏನು ಮಾಡುತ್ತೆ, ನಾವು ಇದನ್ನ ಮುಟ್ಕೋಬೇಕು. ನೋಡ್ರಿ, ರೆಡ್ ಆಯ್ತು, ಸೀದಾ ಹೊಲಕ್ಕೆ ಕರ್ಕೊಂಡು ಹೋಯ್ತು. ನಾವು ಹೊಲಕ್ಕೆ ಕರ್ಕೊಂಡು ಹೋದಾಗ ಏನಾಗುತ್ತೆ, ಈ ಥರ ಜೂಮ್ ಮಾಡಿ ನೋಡ್ರಿ, ಅದು ಹೆಂಗದ ನೋಡ್ರಿ. ಅದ ನೋಡ್ರಿ, ಇಲ್ಲ ಒಂದು ಉದಾಹರಣೆ ಹೇಳ್ತೀನಿ ಆಗ ನೋಡ್ರಿ, ಯಾವ್ದಾರ ತಗೋರಿ, ಎಲ್ಲವೂ ಏನದಾವ ಬಾರ್ ಹದಿನೈದು ಬಾರ್ ಒಂದು, ಹದಿನೈದು ಬಾರ್ ನಾಲ್ಕು, ಈ ಥರ ಏನೋ ನಿಮಗೆಲ್ಲ ಹೇಳ್ತೀನಿ. ಆ ಬಾ ಆ ಬಾಕ್ಸ್ನೊಳಗೆ ಹೋದಾಗ ಮಾತ್ರ ಆ ಸರ್ವೆ ನಂಬರಿಂದ ಬೆಳೆ ಸರ್ವೆ ಮಾಡ್ಕೊಳಕ್ ಬರ್ತಾ. ಅವಾಗ ಎಲ್ಲೋ ಒಂದು ಹತ್ರ ನಿಂತು ಮಾಡ್ತಿದ್ವಲ್ಲ, ಅದು ಮಾಡೋಕ್ಕಾಗಂಗಿಲ್ಲ. ಹಿಂಗಾಗಿ ನಾವು ಏನು ಮಾಡ್ಬೇಕು, ಭಾಳ ಹುಷಾರಿಂದ ಮಾಡ್ಬೇಕು. ಆಮೇಲೆ ಬೆಳೆ ಸಮೀಕ್ಷೆ ವರದಿನ ನೋಡ್ಬೋದು, ಅಪ್ಲೋಡ್ your ನೋಡ್ಬೋದು. ಅಲ್ಲಿ ಇಲ್ಲ ನಾನು ಮಾಡೇ ಇಲ್ಲಲ್ಲ, ಬೆಳೆ ಸಮೀಕ್ಷೆ ವರದಿ ನೋಡ್ಬೋದು. ಆದ್ರೆ ಬಾಕಿ ಸಮೀಕ್ಷೆ ಅಂದ್ರೆ ನಂದು ಈಗ ಐತಿ, ನಾ ಏನೋ ಮಾಡೇ ಇಲ್ಲ ಅಂದ್ರೆ ಬಾಕಿ ಹಂಗೆ ಐತಿ. ಅಪ್ಲೋಡ್ ಆಗೈತೆ ಇಲ್ಲ ಅಂತ ನೋಡ್ಬೇಕು, ಅಪ್ಲೋಡ್ ಆಗೈತೆ ಇಲ್ಲ ಅಂತ ಈ ಥರ ನೋಡಿಕೊಂಡು ನಾವು ಇದು ಮಾಡ್ಬೋದು. ನಾವೆಲ್ಲ ಬೆಳೆ ಸರ್ವೆ ಮಾಡಿದಂದ್ರೆ ಅಪ್ಲೋಡ್ ಮಾಡಿ ಅಂತ ಕೇಳ್ತೆ, ನಾ ಅಪ್ಲೋಡ್ ಮಾಡಿಲ್ಲ. ಏನಾರ ಮಾಹಿತಿ ನಾವು ಕರ್ಸ್ಬೇಕಂದ್ರೆ ಫುಲ್ ದತ್ತ ದತ್ತಾಂಶಗಳಲ್ಲಿ ನಾವು ಮಾಡ್ಬೋದು. ಅಂದ್ರೆ ನಮಗೆ ಈಗ ಎರಡು ಮೂರು ಸರ್ವೆ ನಂಬರ್ ಇರ್ತವೆ, ಅದ್ರ ಇನ್ನೊಂದು ಸರ್ವೆ ನಂಬರ್ ಸೇರಿರಲ್ಲ. ಅಂಥ ಸಂದರ್ಭ ಸೇರಿಸ್ಲಿಕ್ಕೆ ಅದರ ಮಾಹಿತಿ ನಾವು ಕರ್ಸ್ಲಿಕ್ಕೆ ಅನುಕೂಲ ಆಗುತ್ತೆ. ಆ ಈ ರೀತಿ ಇರುತ್ತೆ. ದಯವಿಟ್ಟು ಈ ವಿಡಿಯೋನ ಹೊಸ ಹೊಸ ರೈತರು ಇರ್ತಾರೆ, ಎಷ್ಟೋ ಜನ ಬೆಳೆ ವಿಮೆ ಬಂದಿಲ್ಲ, ಬೆಳೆ ಹಾನಿ ಬಂದಿಲ್ಲ ಅನ್ನೋ ರೈತರಿಗೆ ಶೇರ್ ಮಾಡಿ. ಯಾಕಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾಕೆ ಶೇರ್ ಮಾಡ್ಬೇಕಂತಪ್ಪ ಅಂತಂದ್ರೆ ಅವಾಗ ಎಷ್ಟೋ ಜನಕ್ಕೆ ಮಾಹಿತಿ ಇಲ್ಲ, ಎಷ್ಟೋ ಬೆಳೆ ಹಾನಿ ಬೆಳೆ ವಿಮೆ ತೊಗೊಳಕ್ಕಾಗಲ್ಲ. ಯಾಕಪ್ಪ ಅಂತಂದ್ರೆ ಇದು ಏನಂದ್ರೆ ಎಫ್ ಐ ಡಿ ಒಂದಿರಬೇಕು ಒಂದು, ಆಮೇಲೆ ಆಧಾರ್ ಇರುತ್ತೆ ನೋಡ್ರಿ, ಎಲ್ಲವೂ ಒಂದಕ್ಕೊಂದು ಅಟ್ಯಾಚ್ಮೆಂಟ್, ಆಧಾರ್ ಅಟ್ಯಾಚ್ಮೆಂಟು, ಪಹಣಿ ಅಟ್ಯಾಚ್ಮೆಂಟ್, ಈ ಈ ರೀತಿ ಇರುವುದರಿಂದ ಮತ್ತು ಬೆಳೆ ಸಮೀಕ್ಷೆ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಘನ ಸರ್ಕಾರದ ಸಿಗುವಂಥ ಬೆಳೆ ಹಾನಿ ಇರ್ಬೋದು, ಏನೇ ಸಬ್ಸಿಡಿ, ಹಿಂದಿನ ಸರ್ಕಾರ ಸಾಕಷ್ಟು ಡೀಸೆಲ್ ಅಂದ್ರೆ ರೈತರ ಏನು ಮಾಡೋ ಅದು ಸಿಗ್ತಿತ್ತು. ಜೊತೆಗೆ ಈಗ ಈ ಇತ್ತೀಚೆಗೆ ಏನಂದ್ರೆ ಬೆಳೆ ಹಾನಿ ಇರ್ಬೋದು, ಬೆಳೆ ವಿಮೆ ಆಗಿರ್ಬೋದು, ಒಂದು ಪರಿಹಾರ ಈಗ ಸಣ್ಣ ಅತಿ ಸಣ್ಣ ರೈತರಿಗೆ ಕೊಡಬೇಕಾದ ಬೆಳೆ ಹಾನಿ ಎಲ್ಲವೂ ಇದ್ರ ಮೇಲೆ ನಿಂತಿರುತ್ತೆ. ಹೀಗಾಗಿ ನೀವು ಬೆಳೆ ಸಮೀಕ್ಷೆ ಮಾಡ್ಕೊಳ್ರಿ ಅಂತ ಹೇಳ್ತಾ ಈ ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.